ಮಂಡ್ಯ ಲೋಕಸಭಾ ಕ್ಷೇತ್ರದಿಂದ ಬಿಜೆಪಿ ಮತ್ತು ಜೆಡಿಎಸ್ನ ಜಂಟಿ ಅಭ್ಯರ್ಥಿಯಾಗಿ ಜೆಡಿಎಸ್ನಿಂದ ಮಾಜಿ ಮುಖ್ಯಮಂತ್ರಿ, ಜೆಡಿಎಸ್ ಶಾಸಕಾಂಗ ಪಕ್ಷದ ನಾಯಕ, ಜೆಡಿಎಸ್ನ ಹಂಗಾಮಿ ರಾಜ್ಯಾಧ್ಯಕ್ಷ hd kumaraswamy ಅವರು ಸ್ಪರ್ಧೆ ಮಾಡ್ತಾ ಇದ್ದಾರೆ. ಈ ಬಗ್ಗೆ ಅಂತಿಮ ನಿರ್ಧಾರವನ್ನು ಕೂಡ ಕೈಗೊಳ್ಳಲಾಗಿದೆ. ಜೂನ್ 4ನೇ ತಾರೀಕು ಲೋಕಸಭಾ ಚುನಾವಣೆಯ ಫಲಿತಾಂಶ ಹೊರಬೀಳುತ್ತೆ. ಮಂಡ್ಯ ಲೋಕಸಭಾ ಕ್ಷೇತ್ರದಿಂದ ಇದೇ ಮೊದಲ ಬಾರಿಗೆ ಜೆಡಿಎಸ್ನ ಆತ್ಮ ಮಂಡ್ಯ ಲೋಕಸಭಾ ಕ್ಷೇತ್ರದಿಂದ ಇದೇ ಮೊದಲ ಬಾರಿಗೆ ಕುಮಾರಸ್ವಾಮಿ ಅವರು ಕಣಕ್ಕಿಳಿತಾ ಇದ್ದಾರೆ. ಹಾಗಾದ್ರೆ ಒಂದು ವೇಳೆ ಮಂಡ್ಯ ಲೋಕಸಭಾ ಕ್ಷೇತ್ರದಿಂದ ಕುಮಾರಸ್ವಾಮಿ ಅವರು ಗೆದ್ದು ಲೋಕಸಭೆಯ ಸಂಸದರಾದ್ರೆ ಆಗ ಚನ್ನಪಟ್ಟಣ ವಿಧಾನಸಭಾ ಕ್ಷೇತ್ರವನ್ನ ಯಾರಿಗೆ ಬಿಟ್ಕೊಡ್ತಾರೆ? ಜನಪ್ರತಿನಿಧಿ ಕಾಯ್ದೆಯ ಪ್ರಕಾರ ಏಕಕಾಲಕ್ಕೆ ಒಬ್ಬರು ಶಾಸಕರಾಗುವಂತೆಯೂ ಇಲ್ಲ, ಸಂಸದರಾಗುವಂತೆಯೂ ಇಲ್ಲ ಏಕಕಾಲಕ್ಕೆ. ಅಂದ್ರೆ ಪಾರ್ಲಿಮೆಂಟು ಮತ್ತೆ ಸ್ಟೇಟ್ ಲೆಜಿಸ್ಲೇಚರ್ ಏನು ರಾಜ್ಯ ವಿಧಾನಸಭೆ, ವಿಧಾನ ಪರಿಷತ್ ಅಥವಾ ರಾಜ್ಯಸಭೆ ಅಥವಾ ಲೋಕಸಭೆ, ಇದರಲ್ಲಿ ಏಕಕಾಲಕ್ಕೆ ಮೆಂಬರ್ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಯಾವುದಾದ್ರೂ ಒಂದು ಸದನಕ್ಕಷ್ಟೇ ಮೆಂಬರ್ ಆಗ್ಲಿಕ್ಕೆ ಅವಕಾಶ ಇರುವಂಥದ್ದು. ಜೊತೆಗೆ ಸಂಸದರಾಗಿ ಶಾಸಕರಾಗಿದ್ದಂಥವರು ಲೋಕಸಭಾ ಚುನಾವಣೆ ಅಥವಾ ಸಂಸತ್ತಿನ ಚುನಾವಣೆಗೆ ಕಂಟೆಸ್ಟ್ ಮಾಡದಂತಹ ಸಂದರ್ಭದಲ್ಲಿ ತಾವು ಗೆದ್ದ ಬಳಿಕ ತಕ್ಷಣವೇ ರಾಜೀನಾಮೆ ಕೊಡಬೇಕಾಗತ್ತೆ ತಮ್ಮ ಶಾಸಕ ಸ್ಥಾನಕ್ಕೆ. ಹೀಗಾಗಿ ಒಂದು ವೇಳೆ ಮಂಡ್ಯದಿಂದ ಕುಮಾರಸ್ವಾಮಿ ಅವರು ಗೆದ್ರೆ ಅವರು ಚನ್ನಪಟ್ಟಣ ವಿಧಾನಸಭಾ ಕ್ಷೇತ್ರದಿಂದ ಶಾಸಕರಾಗಿ ಏನು ಆಯ್ಕೆ ಆಗಿದ್ದಾರೆ, ಆ ಶಾಸಕ ಸ್ಥಾನಕ್ಕೆ ರಾಜೀನಾಮೆಯನ್ನು ಕೊಡಬೇಕಾಗತ್ತೆ. ಆಗ ಚನ್ನಪಟ್ಟಣ ವಿಧಾನಸಭಾ ಕ್ಷೇತ್ರಕ್ಕೆ ಉಪಚುನಾವಣೆ ನಡೆಯುವಂಥದ್ದು ಅನಿವಾರ್ಯ. ಸೊ ಈ ನಡೆಯಬಹುದಾದ, ಯಾಕೆ ನಡೆಯಬಹುದಾದ ಅಂತ ಹೇಳಿದ್ರೆ ಒಂದು ವೇಳೆ ಕುಮಾರಸ್ವಾಮಿಯವರು ಗೆದ್ದರೆ ಅಷ್ಟೇ, ಒಂದು ವೇಳೆ it is assumption again, ಗೆದ್ದರೆ, ಗೆಲ್ಲದೆಯೂ ಇರಬಹುದು ಕುಮಾರಸ್ವಾಮಿ ಅವರು ಮಂಡ್ಯದಲ್ಲಿ. ಗೆಲ್ಲದೇ ಇದ್ರೆ ಉಪಚುನಾವಣೆಯನ್ನೇ ಆಗಲ್ಲ, ಶಾಸಕರಾಗಿ ಮುಂದುವರಿತಾರೆ ಕುಮಾರಸ್ವಾಮಿ ಅವರು. ಒಂದು ವೇಳೆ ಗೆದ್ದರೆ ಚನ್ನಪಟ್ಟಣ ವಿಧಾನಸಭಾ ಕ್ಷೇತ್ರಕ್ಕೆ ರಾಜೀನಾಮೆಯನ್ನು ಕೊಡಬೇಕಾಗತ್ತೆ, ಆಗ ಉಪಚುನಾವಣೆ ನಡೀಬೇಕಾಗತ್ತೆ. ಸೊ ಉಪಚುನಾವಣೆಗೆ ಚನ್ನಪಟ್ಟಣ ಕ್ಷೇತ್ರವನ್ನ ಕುಮಾರಸ್ವಾಮಿ ಅವರು ಯಾರಿಗೆ ಬಿಟ್ಟುಕೊಡಬಹುದು? ಚನ್ನಪಟ್ಟಣ ಮಾಜಿ ಸಚಿವ cp yogeshwar ಅವರು ಪ್ರತಿನಿಧಿಸ್ತಾ ಇದ್ದಂತಹ ಕ್ಷೇತ್ರ. ದೀರ್ಘಕಾಲದಿಂದ ಈ ಕ್ಷೇತ್ರದಲ್ಲಿ ಅವರು ಶಾಸಕರಾಗಿದ್ದಾರೆ. 1999, 2004, 2008, 2011 ಮತ್ತು 2013ರಲ್ಲಿ. ಆದರೆ 2018 ಮತ್ತು 2023 ಅಂದರೆ ಕಳೆದ ಎರಡು ವಿಧಾನಸಭಾ ಚುನಾವಣೆಯಲ್ಲಿ hd kumaraswamy ಅವರ ವಿರುದ್ಧವೇ ಚನ್ನಪಟ್ಟಣದಲ್ಲಿ ಯೋಗೇಶ್ವರ್ ಅವರು ಬಿಜೆಪಿಯಿಂದ ನಿಂತು ಸೋತ್ರು. ಯೋಗೇಶ್ವರ್ ಮತ್ತು ಜಾರಕಿಹೊಳಿ ನೇತೃತ್ವದಲ್ಲಿ ಆಪರೇಷನ್ ಕಮಲದಿಂದ ಕುಮಾರಸ್ವಾಮಿಯವರ ಸರ್ಕಾರ ಬಿದ್ದ ಬಳಿಕ ಯೋಗೇಶ್ವರ್ ಅವರನ್ನ ಬಿಜೆಪಿ ವಿಧಾನ ಪರಿಷತ್ನ ಸದಸ್ಯರನ್ನಾಗಿ ನಾಮಕರಣ ಮಾಡಿತು. ಯಡಿಯೂರಪ್ಪ ಸರ್ಕಾರದಲ್ಲಿ ಅರಣ್ಯ ಸಚಿವರು ಕೂಡ ಆದರು. ಆದರೆ ಸೂಪರ್ ಸಿಎಂ ಆಗಿದ್ದಂತಹ ವಿಜಯೇಂದ್ರ ವಿರುದ್ಧ ಬಹಿರಂಗವಾಗಿ ಅಸಮಾಧಾನವನ್ನ ವ್ಯಕ್ತಪಡಿಸಿದ ಕಾರಣಕ್ಕೋಸ್ಕರ ಬೊಮ್ಮಾಯಿ ಮುಖ್ಯಮಂತ್ರಿ ಆದಂತಹ ಸಂದರ್ಭದಲ್ಲಿ ಇವರನ್ನ ಮತ್ತೆ ಯೋಗೇಶ್ವರ್ ಅವರನ್ನ ಮತ್ತೆ ಸಂಪುಟಕ್ಕೆ ಸೇರ್ಪಡೆ ಮಾಡಿಕೊಳ್ಳಲಿಲ್ಲ. ಹೀಗೆ ಕೇವಲ 7 ತಿಂಗಳ ಅವಧಿಗೆ 2021ರ ಜನವರಿಯಿಂದ 2021ರ ಜುಲೈಯವರೆಗೆ ಮಾತ್ರ ಅವರು ಸಚಿವರಾಗಿ ಮುಂದುವರಿಯಲಿಕ್ಕೆ ಸಾಧ್ಯ ಆಯಿತು. ಯೋಗೇಶ್ವರ್ ಅವರ MLC ಅವಧಿ ಮುಗಿಯುವಂಥದ್ದು 2026ರಲ್ಲಿ. MLC ಅವಧಿ ಇರುವಂಥದ್ದು 6 ವರ್ಷ. 2020ರಲ್ಲಿ ಅವರನ್ನ MLCಯನ್ನಾಗಿ ನಾಮಕರಣ ಮಾಡುತ್ತೆ ಬಿಜೆಪಿಯ ಸರ್ಕಾರ. ಇನ್ನೂ 2 ವರ್ಷ ಇದೆ ಆಗ ನೋಡಕ್ ಹೋದ್ರೆ. ಆದ್ರೆ ಯೋಗೇಶ್ವರ್ ಅವರಿಗೆ ಒಂದು ವೇಳೆ ಚನ್ನಪಟ್ಟಣದಲ್ಲಿ ಉಪಚುನಾವಣೆ ನಡೆದ್ರೆ ಆಗ ಟಿಕೆಟ್ ಕೇಳುವಂಥದ್ದು ಅನಿವಾರ್ಯ ಆಗುತ್ತೆ ಯೋಗೇಶ್ವರ್ ಅವರಿಗೆ. ಕಾರಣ ಏನು ಅಂತ ಹೇಳಿದ್ರೆ, ಒಂದು ವೇಳೆ ಉಪಚುನಾವಣೆ ನಡೆದ್ರೆ ಉಪಚುನಾವಣೆಯಲ್ಲಿ ಬಿಜೆಪಿಯಿಂದ ಟಿಕೆಟ್ ಪಡೆದು JDSನ ಸಹಕಾರದಿಂದ ಚನ್ನಪಟ್ಟಣದಲ್ಲಿ ಗೆದ್ದು ಬಂದ್ರೆ ಆ ಮುಖಾಂತರ ಚನ್ನಪಟ್ಟಣದ ರಾಜಕೀಯದಲ್ಲಿ ಯೋಗೇಶ್ವರ್ ಅವರು ತಮ್ಮ ರಾಜಕೀಯ ಅಸ್ತಿತ್ವವನ್ನ ಮತ್ತೆ ಕಂಡುಕೊಂಡಂತೆ, ಮತ್ತೆ ತಮ್ಮ ರಾಜಕೀಯ ಅಸ್ತಿತ್ವವನ್ನ ಉಳಿಸಿಕೊಂಡಂತೆ. ಕಾರಣ ಏನು ಅಂತ ಹೇಳಿದ್ರೆ, 2 ವಿಧಾನಸಭಾ ಚುನಾವಣೆಯಲ್ಲಿ ಯೋಗೇಶ್ವರ್ ಸೋತಿದ್ದಾರೆ. MLC ಆಗಿರ್ಬೋದು, ಅದು ಬೇರೆ ಪ್ರಶ್ನೆ. ಬಟ್ ಶಾಸಕನಾಗಿ ಆಯ್ಕೆಯಾಗುವುದಕ್ಕೂ MLC ಆಗಿರೋದಕ್ಕೂ ಬಾರಿ ಅಜಗಜಾಂತರ ವ್ಯತ್ಯಾಸ ಇದೆ. ಅದರ ಪೊಲಿಟಿಕಲ್ ಇಂಪ್ಯಾಕ್ಟ್ ಏನಿದೆ ಅದು ಬೇರೆಯದ್ದೇ ರೂಪದ್ದಿರುತ್ತೆ. ಯಾಕಂತ ಹೇಳಿದ್ರೆ ಶಾಸಕರು ಜನರಿಂದ ನೇರವಾಗಿ ಆಯ್ಕೆಯಾಗಿರುವಂಥವ್ರು. ಸೊ ಅವರು ನೇರವಾಗಿ ಆ ಪ್ರಭಾವವನ್ನು, ರಾಜಕೀಯ ಪ್ರಭಾವವನ್ನು ಹೊಂದಿರ್ತಾರೆ. ಹೀಗಾಗಿ ಚನ್ನಪಟ್ಟಣಕ್ಕೆ ಉಪಚುನಾವಣೆ ನಡೆದ್ರೆ ಯೋಗೇಶ್ವರ್ ಟಿಕೆಟ್ ಅನ್ನು ಪಡೆದು JDSನ ಬೆಂಬಲದೊಂದಿಗೆ ಬಿಜೆಪಿ ಟಿಕೆಟ್ನಲ್ಲಿ ಗೆದ್ದು ಶಾಸಕರಾಗುವಂಥದ್ದು ಅವರ ರಾಜಕೀಯ ಅಸ್ತಿತ್ವದ ಹಿನ್ನೆಲೆಯಲ್ಲಿ ವೆರಿ ಇಂಪಾರ್ಟೆಂಟ್ ಅಂಶ. ಬಹುಶಃ ಈ ಕಾರಣಕ್ಕೋಸ್ಕರ ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಕ್ಷೇತ್ರವನ್ನ ಯೋಗೇಶ್ವರ್ ಅವರು ದೇವೇಗೌಡರ ಅಳಿಯ ಡಾಕ್ಟರ್ CN Manjunath ಅವರಿಗೆ ಬಿಟ್ಟುಕೊಡಲು ಒಪ್ಪಿರಬಹುದು. ಆರಂಭದಲ್ಲಿ ಯೋಗೇಶ್ವರ್ ಅವರ ಹೆಸರೇ ಮುನ್ನೆಲೆಗೆ ಬಂದಿತ್ತು. ಆದರೆ ಯೋಗೇಶ್ವರ್ ಅವರ ಬದಲಿಗೆ BJP doctor CN Manjunath ಅವರಿಗೆ ಟಿಕೆಟ್ ಅನ್ನ ಕೊಟ್ಟಿದೆ. ಬಟ್ ಇಲ್ಲಿ ಇರುವಂತಹ ಪ್ರಮುಖ ಪ್ರಶ್ನೆ ಏನು ಅಂತ ಹೇಳಿದ್ರೆ, ಮಾಜಿ ಮುಖ್ಯಮಂತ್ರಿ T20 ಸರ್ಕಾರದ ಅವಧಿಯಲ್ಲಿ ಯಡಿಯೂರಪ್ಪನವರಿಗೆ ಅಧಿಕಾರ ಹಸ್ತಾಂತರವನ್ನ ಮಾಡದೆ ವಚನಭ್ರಷ್ಟರು ಎನ್ನುವಂತಹ ಕಳಂಕವನ್ನ ಮೆತ್ತಿಕೊಂಡಿರುವಂತಹ ಕುಮಾರಸ್ವಾಮಿ ಅವರು ಒಂದು ವೇಳೆ ತಾವು ಮಂಡ್ಯದಲ್ಲಿ ಗೆದ್ದ ಬಳಿಕ ಚನ್ನಪಟ್ಟಣಕ್ಕೆ ಆಗಬಹುದಾದಂಥ ಉಪಚುನಾವಣೆಯಲ್ಲಿ ತ್ಯಾಗಜೀವಿ ಆಗ್ತಾರಾ ಅಥವಾ ಮತ್ತೆ ಸ್ವಾರ್ಥದ ರಾಜಕಾರಣವನ್ನ ಮಾಡ್ತಾರಾ ಎನ್ನುವಂಥದ್ದು ಪ್ರಶ್ನೆ. ಕಾರಣ ಏನು ಅಂತ ಹೇಳಿದ್ರೆ, ಕುಮಾರಸ್ವಾಮಿ ಅವರಿಗೂ ಕೂಡ 2 ಪ್ರಮುಖ ಸವಾಲುಗಳಿದೆ. ಒಂದು, 2028ರ ಚುನಾವಣೆಗೂ ಮೊದಲು ಈ ಲೋಕಸಭಾ ಚುನಾವಣೆಯಲ್ಲಿ JDS ಪಕ್ಷ ತನ್ನ ಅಸ್ತಿತ್ವವನ್ನು ಉಳಿಸಿಕೊಂಡಿದೆ ಎನ್ನುವಂತಹ ಸಂದೇಶವನ್ನ ರವಾನೆ ಮಾಡುವಂಥದ್ದು. ಜೊತೆಗೆ ನಿಖಿಲ್ ಕುಮಾರಸ್ವಾಮಿ, ತಮ್ಮ ಮಗ ನಿಖಿಲ್ ಕುಮಾರಸ್ವಾಮಿ ಅವರ ರಾಜಕೀಯ ಜೀವನವನ್ನ ಗಟ್ಟಿಗೊಳಿಸುವಂಥದ್ದು. ಲೋಕಸಭಾ ಚುನಾವಣೆಯಲ್ಲಿ ಒಂದು ವೇಳೆ ಮಂಡ್ಯದಿಂದ ಕುಮಾರಸ್ವಾಮಿ ಅವರು ಗೆದ್ರೆ ಬಹುಶಃ JDSನ ಅಸ್ತಿತ್ವ ಇನ್ನೂ ಇದೆ ಎನ್ನುವಂಥದ್ರ ಒಂದು ಸಂದೇಶವನ್ನ ರವಾನೆ ಮಾಡುವುದರಲ್ಲಿ ಕುಮಾರಸ್ವಾಮಿ ಅವರು ಯಶಸ್ವಿ ಆಗ್ತಾರೆ. Because of ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಮಂಡ್ಯದಲ್ಲಿ ಕಾಂಗ್ರೆಸ್ ಗೆದ್ದಿರುವ ಸ್ವರೂಪ ನೋಡಿದ್ರೆ, ಒಂದು ವೇಳೆ ಮಂಡ್ಯದಲ್ಲಿ ಈ ಬಾರಿ ಕುಮಾರಸ್ವಾಮಿ ಅವರು ಲೋಕಸಭಾ ಚುನಾವಣೆಯಲ್ಲಿ ಗೆದ್ರೆ JDSನ ಅಸ್ತಿತ್ವ ಇನ್ನೂ ಇದೆ ಎನ್ನುವಂಥ ಸಂದೇಶವನ್ನು ರವಾನೆ ಮಾಡ್ತಾರೆ. ಬಟ್ ಎರಡನೆಯ ವೆರಿ ಇಂಪಾರ್ಟೆಂಟ್ ಅಂಶ ಇರುವಂಥದ್ದು ನಿಖಿಲ್ ಕುಮಾರಸ್ವಾಮಿ ಅವರ ರಾಜಕೀಯ ಜೀವನವನ್ನು ಗಟ್ಟಿಗೊಳಿಸುವಂಥದ್ದು. ಅದಕ್ಕೆ ಕುಮಾರಸ್ವಾಮಿ ಅವರ ಎದುರು ಇರಬಹುದಾದಂತಹ ತತ್ಕ್ಷಣದ ಪರಿಹಾರ ಏನು ಅಂತ ಹೇಳಿದ್ರೆ, ಒಂದು ವೇಳೆ ಕುಮಾರಸ್ವಾಮಿ ಅವರು ಮಂಡ್ಯದಿಂದ ಗೆದ್ದರೆ ಇದೇ ವರ್ಷ ನಡೆಯಬಹುದಾದಂತಹ ಚನ್ನಪಟ್ಟಣ ಉಪಚುನಾವಣೆಯಲ್ಲಿ ನಿಖಿಲ್ ಕುಮಾರಸ್ವಾಮಿ ಅವರನ್ನ ನಿಲ್ಲಿಸಿ ಗೆಲ್ಲಿಸಿಕೊಂಡು ಬರುವಂಥದ್ದು JDSನ ಟಿಕೆಟ್ನಿಂದ. ಯಾಕೆ ನಿಖಿಲ್ ಕುಮಾರಸ್ವಾಮಿ ಅವರ ಉಪಚುನಾವಣೆಯ ಸ್ಪರ್ಧೆ ಎಗೇನ್ JDSಗೆ ಏನಕ್ಕೆ ಅನಿವಾರ್ಯ ಆಗುತ್ತೆ ಅಂತ ಹೇಳಿದ್ರೆ, 2023 ಅಂದ್ರೆ ಕಳೆದ ವರ್ಷ ನಡೆದಂತಹ ವಿಧಾನಸಭಾ ಚುನಾವಣೆಯಲ್ಲಿ ರಾಮನಗರದ ಒಟ್ಟು 4 ವಿಧಾನಸಭಾ ಕ್ಷೇತ್ರಗಳಲ್ಲಿ JDS ಗೆದ್ದಿದ್ದೇ ಒಂದು ವಿಧಾನಸಭಾ ಕ್ಷೇತ್ರ, ಅದು ಚನ್ನಪಟ್ಟಣ ವಿಧಾನಸಭಾ ಕ್ಷೇತ್ರ. ಹೀಗಾಗಿ ಉಪಚುನಾವಣೆಯಲ್ಲೂ ಕೂಡ ಚನ್ನಪಟ್ಟಣ ವಿಧಾನಸಭಾ ಕ್ಷೇತ್ರವನ್ನ ಬಿಜೆಪಿಗೆ ಬಿಟ್ಕೊಟ್ರೆ ಆಗ ರಾಮನಗರದ 4 ವಿಧಾನಸಭಾ ಕ್ಷೇತ್ರಗಳಲ್ಲಿ JDS ಶಾಸಕರ ಸಂಖ್ಯೆ 0 ಇರುತ್ತೆ, 0. ಒಂದು. ಎರಡನೆಯದ್ದು ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಕ್ಷೇತ್ರ, ಎಗೇನ್ ರಾಮನಗರ ಆ ಲೋಕಸಭಾ ಕ್ಷೇತ್ರದ ವ್ಯಾಪ್ತಿಯ ಒಳಗಡೆ ಬರುತ್ತೆ. ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಕ್ಷೇತ್ರದಿಂದ ಇನ್ ಕೇಸ್ ಡಾಕ್ಟರ್ CN Manjunath ಅವರು ಗೆದ್ರು ಕೂಡ ಅದನ್ನ JDSನ ಗೆಲುವು ಅಂತ ಹೇಳಿ ಯಾರು ಕೂಡ ಪರಿಗಣಿಸಲ್ಲ. ಎಗೇನ್ ಅದು ಬಿಜೆಪಿಯ ಗೆಲುವೇ ಆಗಿರುತ್ತೆ. ಹೀಗಾಗಿ ರಾಜಕೀಯ ಅಸ್ತಿತ್ವದ ಹಿನ್ನೆಲೆಯಲ್ಲಿ ರಾಮನಗರ ಜಿಲ್ಲೆಯಲ್ಲಿ ತಮ್ಮ ರಾಜಕೀಯ ಅಸ್ತಿತ್ವವನ್ನ ಹಾಗೆ ಉಳಿಸಿಕೊಳ್ಳುವ ಭಾಗವಾಗಿ ಚನ್ನಪಟ್ಟಣಕ್ಕೆ ಒಂದು ವೇಳೆ ಉಪಚುನಾವಣೆ ನಡೆದ್ರೆ ಆಗ ನಿಖಿಲ್ ಕುಮಾರಸ್ವಾಮಿ ಅವರನ್ನ ನಿಲ್ಲಿಸುವಂಥದ್ದು ಅನಿವಾರ್ಯ ಆಗಬಹುದು. ಎರಡನೆಯ ವೆರಿ ಇಂಪಾರ್ಟೆಂಟ್ ಅಂಶ ಏನು ಅಂತ ಹೇಳಿದ್ರೆ, 2028ರ ವಿಧಾನಸಭಾ ಚುನಾವಣೆಗೂ ಮೊದಲು ನಿಖಿಲ್ ಕುಮಾರಸ್ವಾಮಿ ಅವರು ಮತ್ತೆ ಬೌನ್ಸ್ ಬ್ಯಾಕ್ ಆಗಲಿಕ್ಕೆ ಸದ್ಯಕ್ಕಿರಬಹುದಾದಂಥ ಒಂದು ಅವಕಾಶ ಏನು ಅಂತ ಹೇಳಿದ್ರೆ, ಚನ್ನಪಟ್ಟಣಕ್ಕೆ ನಡೆಯಬಹುದಾದಂತಹ ಎಗೇನ್ ಎಸಂಪ್ಷನ್ ಅದು. ಯಾಕಂದ್ರೆ ಮಂಡ್ಯದಲ್ಲಿ ಕುಮಾರಸ್ವಾಮಿ ಅವರು ಗೆದ್ರೆ ಮಾತ್ರ ಇದಾಗುವಂಥದ್ದು ಉಪಚುನಾವಣೆ, ಇಲ್ಲದಿದ್ರೆ ಆಗಲ್ಲ. ಸೊ ಈ ಉಪಚುನಾವಣೆಯಲ್ಲಿ ನಿಲ್ಲಿಸಿಕೊಂಡು ನಿಖಿಲ್ ಕುಮಾರಸ್ವಾಮಿ ಅವರನ್ನ ಗೆಲ್ಲಿಸಿಕೊಂಡು ಬರುವಂಥದ್ದು. ಆ ಮುಖಾಂತರ ಮಂಡ್ಯ ಮತ್ತು ರಾಮನಗರದ ಎರಡು ಸತತ ಸೋಲೇನಿದೆ, 2019 ಮತ್ತು 2023ರ ನಿಖಿಲ್ ಅವರ ಸೋಲೇನಿದೆ, ಆ ಸೋಲಿಗೆ ಒಂದು ತಾತ್ಕಾಲಿಕ ತಡೆ ಹಾಕದಂಗಾಗುತ್ತೆ. ಜೊತೆಗೆ ನಿಖಿಲ್ ಕುಮಾರಸ್ವಾಮಿ ಅವರು ಮತ್ತೆ ತಮ್ಮ ರಾಜಕೀಯ ವರ್ಚಸ್ಸು ಇದೆ ಎನ್ನುವಂಥ ಒಂದು ಸಂದೇಶವನ್ನು ಅಟ್ಲೀಸ್ಟ್ ಅವರ ಕೇಡರಿಗಾದರೂ ಕೊಡ್ಲಿಕ್ಕೆ ಸಾಧ್ಯ ಆಗುತ್ತೆ. ಇಲ್ಲದೆ ಹೋದರೆ ನಿಖಿಲ್ ಕುಮಾರಸ್ವಾಮಿ 2028ರ ವಿಧಾನಸಭಾ ಚುನಾವಣೆಯ ವೇಳೆಗೆ ಏನು ಈಗಲೇ Nikhil Kumar is not a too influential leader. Nikhil Kumaraswamy ಅವರ ಪಕ್ಷದ ಕಾರ್ಯಕರ್ತರು ಪೋಸ್ಟರ್ಗಳನ್ನು ಹಾಕಬಹುದು, ಅದು ಬೇರೆ ಪ್ರಶ್ನೆ. ಬಟ್ ಆ್ಯಸ್ ಎ ಮಾಸ್ ಒಂದು ಶಕ್ತಿ ಇಲ್ಲ, ಆ ಪ್ರಭಾವ ಇಲ್ಲ ನಿಖಿಲ್ ಕುಮಾರಸ್ವಾಮಿ ಅವರ ಬಳಿ. ಆ ಪ್ರಭಾವವನ್ನು ಯಾವಾಗ ಪಡ್ಕೊಳ್ಳೋಕ್ಕೆ ನಿಖಿಲ್ ಕುಮಾರಸ್ವಾಮಿ ಅವರಿಗೆ ಸಾಧ್ಯ ಅಂತ ಹೇಳಿದ್ರೆ, when he contested election and ಚುನಾವಣೆಯಲ್ಲಿ ಸ್ಪರ್ಧೆ ಮಾಡಿ ಗೆದ್ದರೆ ಮಾತ್ರ ಅದನ್ನು ಸಾಬೀತುಪಡಿಸ್ಲಿಕ್ಕೆ ಸಾಧ್ಯ. ಬಟ್ ಕುಮಾರಸ್ವಾಮಿ ಅವರು ಈಗ ನಿನ್ನೆ ಮಂಡ್ಯದಲ್ಲಿ ತಮ್ಮ ಸ್ಪರ್ಧೆಯ ಬಗ್ಗೆ ಘೋಷಣೆ ಮಾಡಿದಂಥ ಸಂದರ್ಭದಲ್ಲಿ ಅವರು ಹೇಳಿದ್ದಾರೆ, ನಿಖಿಲ್ ಕುಮಾರಸ್ವಾಮಿ ಮನಸ್ಸಿನಲ್ಲಿ ಈಗಾಗಲೇ 2 ಬಾರಿ ಪೆಟ್ಟು ತಿಂದಿದ್ದೀನಿ, ಮೂರನೇ ಬಾರಿ ಮತ್ತೆ ಹೆಚ್ಚು ಕಡಿಮೆ ಆದರೆ ಆ ನೋವನ್ನು ತಡೆದುಕೊಳ್ಳುವಂತಹ ಶಕ್ತಿ ಇಲ್ಲ ನನಗೆ. ಯಾಕೆ ಮಂಡ್ಯದಲ್ಲಿ ನಿಖಿಲ್ ಕುಮಾರಸ್ವಾಮಿ ಅವರನ್ನು ನಿಲ್ಲಿಸಿಲ್ಲ ಅಂತ ಹೇಳಿದ್ರೆ ಇದೇ ಕಾರಣಕ್ಕೋಸ್ಕರ ಅಂತ. 2 ಬಾರಿ ಮಂಡ್ಯ ಮತ್ತೆ ರಾಮನಗರದಲ್ಲಿ ಸೋತು ಆ ನೋವು ಏನಿದೆ, ಆ ನೋವು ತಿಂದಿದ್ದೀವಿ. ಈಗ ಮೂರನೆಯ ಬಾರಿ ಸೋತರು ಕೂಡ ಅದನ್ನ, because ಸತತ ಸೋಲಾಗತ್ತೆ ಇನ್ ಕೇಸ್ ನಿಖಿಲ್ ಸೋತ್ರೆ. ಈ ಭವಿಷ್ಯವನ್ನ ಕುಮಾರಸ್ವಾಮಿ ಅವರು ಹೇಳ್ತಾ ಇರೋದು ಮಂಡ್ಯ ಲೋಕಸಭಾ ಕ್ಷೇತ್ರಕ್ಕೆ ಸಂಬಂಧಪಟ್ಟ ಹಾಗೆ. So it will end Nikhil Kumaraswamy ಅವರ ಪೊಲಿಟಿಕಲ್ ಕೆರಿಯರ್ ಏನಿದೆ ಅದನ್ನೇ ಎಂಡ್ ಮಾಡಬಹುದು. ಆದರೆ ಪುತ್ರ ವ್ಯಾಮೋಹ ಅಂತ ಇರುತ್ತೆ. ನನ್ನ ಮಗ ರಾಜಕೀಯವಾಗಿ ಬಲಿಷ್ಠ ಆಗಬೇಕು, ನನ್ನ ರಾಜಕೀಯ ಉತ್ತರಾಧಿಕಾರಿ ಆಗಬೇಕು ಎನ್ನುವಂತಹ ಪುತ್ರ ವ್ಯಾಮೋಹ ಏನಿದೆ ಅದನ್ನು ಬಹುಶಃ ಚನ್ನಪಟ್ಟಣದಲ್ಲಿ ಒಂದು ವೇಳೆ ಉಪಚುನಾವಣೆ ನಡೆಯುವಂತಹ ಸನ್ನಿವೇಶ ಏರ್ಪಟ್ಟರೆ ಆಗ ನಿಖಿಲ್ ಕುಮಾರಸ್ವಾಮಿ ಅವರಿಗೆ ಟಿಕೆಟ್ ಗಿಟ್ಟಿಸಿಕೊಳ್ಳಿಕ್ಕೆ ಕುಮಾರಸ್ವಾಮಿ ಅವರು ಪ್ರಯತ್ನ, ಕ್ಯಾಶುವಲ್ ಆರ್ಗ್ಯುಮೆಂಟ್ ಇದ್ದೇ ಇರುತ್ತೆ. ಕಾರಣ ಏನು ಅಂತ ಹೇಳಿದ್ರೆ, ಹಾಲಿ ನಮ್ಮ ಕೈಯಲ್ಲೇ ಇರೋದ್ರಿಂದ ನಮಗೆ ಕೊಡಿ ಎನ್ನುವಂತಹ ಪಟ್ಟನ್ನು ಕುಮಾರಸ್ವಾಮಿ ಅವರು ಬಿಜೆಪಿಯ ಎದುರು ಮಾಡಬಹುದು. ಆಮೇಲೆ ಆಲ್ರೆಡಿ JDSನ ನಾಯಕರು ಹೇಳಿ ಆಗಿದೆ, ಇದು ಲೋಕಸಭಾ ಚುನಾವಣೆಯವರೆಗೆ ಮಾತ್ರ ಈ ಅಲಯನ್ಸ್ ಅಂತೇಳಿ. ಸೊ ಅಲಯನ್ಸನ್ನು ಮುಂದುವರಿಸಬೇಕಾದಂಥ ಅಗತ್ಯ ಏನಿರಲ್ಲ ಕುಮಾರಸ್ವಾಮಿ ಮತ್ತು BJP ಅವರಿಗೆ. ಎಗೇನ್ 2000 ಜೂನ್ 4ರ ಫಲಿತಾಂಶ ಬಂದ ಬಳಿಕ. ಹೀಗಾಗಿ ಚನ್ನಪಟ್ಟಣದಲ್ಲಿ ಕುಮಾರಸ್ವಾಮಿ ಅವರು ಈ ಬಾರಿ ತ್ಯಾಗಜೀವಿ ಆಗ್ತಾರೆ. ಒಂದು ವೇಳೆ ಮಂಡ್ಯದಲ್ಲಿ ಗೆದ್ದರೆ ಚನ್ನಪಟ್ಟಣದಲ್ಲಿ ತ್ಯಾಗಜೀವಿ ಆಗ್ತಾರ ಅಥವಾ ತಮ್ಮ ಮಗನಿಗಾಗಿ ಮತ್ತೆ ಸ್ವಾರ್ಥ ರಾಜಕಾರಣ ಮಾಡ್ತಾರ, ನೋಡೋಣ.